ಹಲೋ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಬಾಯಲ್ಲಿ ನೀರು ಬರುವಂಥ, ಬಾಯಿ ಚಪ್ಪರಿಸ್ಕೊಂಡು ತಿನ್ನುವಂಥ ಸ್ಪೆಷಲ್ ರೆಸಿಪಿ ಪುಂಡಿ ಪಲ್ಯ ನೋಡಿರಿ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿರಿ. ಬನ್ನಿ ನೋಡೋಣ ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಮೊದಲಿಗೆ ಈ ಥರದ ಪುಂಡಿ ಸೊಪ್ಪು ಸಿಗುತ್ತೆ ಮಾರ್ಕೆಟಲ್ಲಿ. ಇದು ಹೆಣ್ಣು ಪುಂಡಿ ಪಲ್ಯ ಅಂತ, ಯಾಕಂದರೆ ಇದು ಮೂರು ಭಾಗವಾಗಿರ್ತೈತಿ. ಮತ್ತು ಅದು ಗಂಡು ಪುಂಡಿ ಸೊಪ್ಪು ಅಂದರೆ ಅದು ದುಂಡು ದುಂಡಕ್ಕೆ ಇರುತ್ತೆ, ಅದು ಬೇಗ ಕುದಿಯಲ್ಲ. ಇದಾದರೆ ಹೆಣ್ಣು ಪುಂಡಿ ಪಲ್ಯ ನೋಡಿ ಈ ಥರ ಇರ್ತದೆ ಇದು. ಸೊ ಇದು ಬೇಗನೆ ಕುದಿಯುತ್ತೆ. ಈ ಥರ ಪುಂಡಿ ಪಲ್ಯ ತೊಗೊಂಬಂದು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಮೊದಲಿಗೆ ಬೆಳ್ಳುಳ್ಳಿನ ಎಸಳೆ ಎಸಳೆ ಬಿಡಿಸ್ಕೊಂಡು ಎರಡೆರಡು ಭಾಗ ಮಾಡ್ಕೊಂಡಿದ್ದೀನಿ. ಇದು ನಾಟಿ ಬೆಳ್ಳುಳ್ಳಿ. ಫಾರಂ ಬೆಳ್ಳುಳ್ಳಿ ಆದರೆ ಮೇಲಿನ ಸಿಪ್ಪೆನ ತೆಗಿಬೇಕು. ಆಮೇಲೆ 2 ಚಮಚ ಬೆಲ್ಲ ತೊಗೊಂಡಿದ್ದೀನಿ ಆರ್ಗ್ಯಾನಿಕ್ಕು, 2 ಚಮಚ ಶೇಂಗಾ ಕಾಳು, ಆಮೇಲೆ ಒಂದು 3 ಮೆಣಸಿನ್ಕಾಯಿ, ಬೇಕಂದರೆ ನೀವು ಖಾರನೂ ಹಾಕ್ಕೋಬೋದು. ಆಮೇಲೆ ಕೊತ್ತಂಬರಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಕರಿಬೇವು, 1 ಚಿಟಿಕೆ ಜೀರಿಗೆ, 1 ಚಿಟಿಕೆ ಅರಿಶಿನ, 1 ಚಿಟಿಕೆ ಗರಂ ಮಸಾಲ ಮತ್ತು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು, ಆಮೇಲೆ ಒಂದು 3 ಸ್ಪೂನಷ್ಟು ಉಪ್ಪಿಟ್ಟು ಮಾಡ್ತೀವಲ್ವ ಆ ರವೆ ಮತ್ತು ಎಣ್ಣೆ, ಇಷ್ಟೆಲ್ಲ ತೊಗೊಂಡ್ಮೇಲೆ ನಂತರ ಈಚೆ ಕಡೆ ಪುಂಡಿ ಪಲ್ಯನ ತೊಳ್ಕೊಂಡಿಟ್ಟಿದ್ದೀವಲ್ವ, ಅದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಹೆಚ್ಕೋಬೇಕು. ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ಒಂದು ಕುಕ್ಕರ್ನಲ್ಲಿ ಬೇಯಲಿಡಬೇಕು. ಅದು ಅದಕ್ಕೆ ಒಂದೆರಡು ಮೂರು ಗ್ಲಾಸ್ನಷ್ಟು ನೀರು ಹಾಕಿ ಕುದಿಯಲಿಡಬೇಕು. ಅದು 3 ವಿಸಿಲ್ ಆಗಬೇಕು. 3 ವಿಸಿಲ್ ಆದ ನಂತರ ಅದು ಚೆನ್ನಾಗಿ ಬೆಂದಿರುತ್ತೆ. ಯಾಕಂದರೆ ಇದು ಬೇಗನೆ ಬೆಂದೋಗುತ್ತೆ ಪುಂಡಿ ಪಲ್ಯ. ಸೊ ಹಾಗಾಗಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಇದನ್ನು ಬೆಂದಿದೆ ಇಲ್ವಾ ಅಂತ ನೋಡಬೇಕು ಅಂದರೆ ಒಂದೆರಡು ಬಳ್ಳಲ್ಲಿ ಒಂದಿಟ್ಟು ಎಲೆನ ತೊಗೊಂಡ್ಬಿಟ್ಟು ಹಿಂಗೆ ಹಿಚ್ಕಿದಾಗ ಅದು ಪೂರ್ತಿ ಸಣ್ಣಗೆ ಪುಡಿ ಆಗಬೇಕು. ಆ ಥರ ಪುಡಿ ಅಂದರೆ ಇದು ಓಕೆ ಬಂದಿದೆ ಅಂತ ಅರ್ಥ. ಸೊ ಇದನ್ನು ಇವಾಗ ನೀರನ್ನೆಲ್ಲ ಬಸಿದು ಬರೀ ಸೊಪ್ಪನ್ನು ತೊಗೋಬೇಕು. ಇವಾಗ ನೀರಲ್ಲಿ ತುಂಬ ಹುಳಿ ಅಂಶ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಬಸಿತೀವಿ. ಈ ಥರ ಬಸಿದಾದಮೇಲೆ ಇವಾಗ ಮೊದಲೇ ಎಲ್ಲ ತೊಗೊಂಡಿದ್ದೀವಲ್ವ ಐಟಮ್ಸ್ನ, ಇದನ್ನು ಏನೇನೆಲ್ಲ ಬೇಕು ಅಂತ ಮೊದಲಿಗೆ ಹೇಳಿದ್ನಲ್ವ, ಶೇಂಗಾ ಕಾಳು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಮೆಂತ್ಯಕಾಳನ್ನ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು ಇಲ್ಲಿ. ಮೆಂತ್ಯಕಾಳು ಹಾಕೋದ್ರಿಂದ ಏನು ಪಲ್ಯ ಘಮ ಇನ್ನೂ ಹೆಚ್ಚುತ್ತೆ. ಸೊ ಹಾಗಾಗಿ ಮೆಂತ್ಯಕಾಳು ಹಾಕೋದು. ನಂತರ ಕರಿಬೇವು, ಕೊತ್ತಂಬರಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರತಕ್ಕಂಥ ಕರಿಬೇವು, ಕೊತ್ತಂಬರಿ, ಆಮೇಲೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ನಾನು ಇಲ್ಲಿ. ನೀವು ಬೇಕಂದರೆ ಮನೇಲಿ ಯಾವುದಿರುತ್ತೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಆನಂತರ ಗರಂ ಮಸಾಲ, ಒಂದು ಚಿಟಿಕೆ ಅರಿಶಿನ, ಉಪ್ಪು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಮುಂಚೆ ಸ್ಕಿಪ್ ಮಾಡಿದ್ದೆ, ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಉಪ್ಪು. ಆನಂತರ ರವೆ ಎತ್ತಿಟ್ಕೊಂಡಿದ್ವಲ್ವ, ಒಂದು 3 ಸ್ಪೂನಷ್ಟು ಅದನ್ನ ರವಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಂತರ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಇಡಬೇಕು. 1.5 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅದು ಕುದೀತಾ ಇರಬೇಕಾದ್ರೆ ಗಟ್ಟಿ ಆಗ್ತಾ ಹೋಗುತ್ತೆ. ಅವಾಗ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ, ಅಂದರೆ ರವೆ ಎಲ್ಲ ಬೆಂದೋಗ್ಬೇಕಲ್ವ, ಸೊ ಅದಕ್ಕೆ ಮಿಡಲ್ ಮಿಡಲ್ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೆಂದಬೇಕು. ಅದು ಮೆಣಸಿನ್ಕಾಯಿ ಆಯಿತು, ಅದು ಶೇಂಗಾ ಕಾಳು ಆಯಿತು, ರವೆ ಆಯಿತು, ಬೆಂದ್ರೇ ರುಚಿಯಾಗಿರುತ್ತೆ. ಸೊ ಅದನ್ನು ಅವಾಗವಾಗ ಈ ಥರ ಕಲಕ್ತಾ ಇರಬೇಕು. ಹಾಗೆ ಬಿಡೋದ್ರಿಂದ ತಳ ಸೀದೋಗುತ್ತೆ. ಸೊ ಅದಕ್ಕೆ ಒಂದು ಸ್ಪೂನಿಂದ ಈ ಥರ ಕಲಕ್ತಾ ಇರ್ತಾ ಇರಬೇಕು. ನೋಡಿ, ಇವಾಗ ಒಂದು 60% ಬೆಂದೋಗಿದೆ, ಇನ್ನೊಂದು 40% ಬೆಂದಬೇಕು. ಸೊ ಇವಾಗ ನೋಡಿ, ಇವಾಗ ಕುದಿ ಹಿಡಿತಾ ಇದೆ. ಈ ಥರ ಅದು ಮಿಡಲ್ಲು ಅದು ಗಟ್ಟಿ ಆದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನೀವು ಬೆಂದಿಸ್ಕೋಬೇಕು. ನಾನು ಮುಂಚೆ ತೋರಿಸಿದ್ಕಿಂತ ಈಗ ಒಂದಿಷ್ಟು ನೀರು ಹಾಕಿದ್ದೀನಿ. ನೋಡಿ, ಇವಾಗ ಫೈನಲಾಗಿ ಬೆಂದಿದೆ. ಇವಾಗ ನೋಡಿ, ಇವಾಗ ಈ ಥರ ಚೆನ್ನಾಗಿ ಬೆಂದಿದೆ ಇದು. ಈ ಥರ ಸ್ಪೂನಿಂದ ಕಲಕ್ತಾನೆ ಇರಬೇಕು, ಇಲ್ಲಾಂದರೆ ಅದು ತಳ ಸೀದೋಗೋ ಸಾಧ್ಯತೆ ಇರ್ತದೆ. ನೋಡಿ, ಇವಾಗ ಏತವ್ರೆ ಇಷ್ಟೆಲ್ಲ ಕಲಕ್ತಾ ಇದ್ರೂ ತಳ ಸೀದೋಗ್ತಾ ಇದೆ. ಇವಾಗ ಫೈನಲಾಗಿ ಬೆಂದಿದೆ ಇದು. ಇದಕ್ಕೆ ಲಾಸ್ಟ್ಗೆ ನಾನು ಎಣ್ಣೆನ ನೀವು ಎಲ್ಲಿ ಹಾಕಿದ್ರಿ ಅಂತ ಯೋಚನೆ ಮಾಡ್ತಿದ್ದೀರಲ್ವ, ಸೊ ಇವಾಗ ಹಾಕ್ತಿದ್ದೀನಿ ನೋಡಿ. ಲಾಸ್ಟಿಗೆ ಹಾಕಿ ಇನ್ನು ಪೂರ್ತಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದರೆ ಮುಗೀತು. ನೋಡಿ, ರೆಡಿ ಆಯಿತು ಇವಾಗ ಪುಂಡಿ ಪಲ್ಯ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಇದು. ಜೋಳದ ರೊಟ್ಟಿ ಜೊತೆ ಸವಿತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾನೆ ಇರುತ್ತೆ, ಆ ರೀತಿ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ. ಪುಂಡಿ ಪಲ್ಯಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ರೊಟ್ಟಿ ಜೊತೆ ಸವಿತಾ ಇದ್ದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ಆ ರೀತಿ ಫೀಲ್ ಆಗುತ್ತೆ. ಸೊ ನೀವು ಟ್ರೈ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.